ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು. ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು. ಬಾಲಕೃಷ್ಣನ ಕಂಡು ಧನ್ಯರಾಗುವೆವೆಂದು ಬಂಧು ಬಾಂಧವರೆಲ್ಲ ಸೇರಿಕೊಂಡು, ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು. ಹಬ್ಬ ಹಬ್ಬದ ಹಬ್ಬ ಕೃಷ್ಣ ಪೂಜೆಯ ಹಬ್ಬ, ಕತ್ತಲಿಳಿಯಿತು ನಮ್ಮ ನಾಡಿನಲ್ಲಿ. ಹಬ್ಬ ಹಬ್ಬದ ಹಬ್ಬ ಕೃಷ್ಣ ಪೂಜೆಯ ಹಬ್ಬ, ಕತ್ತಲಿಳಿಯಿತು ನಮ್ಮ ನಾಡಿನಲ್ಲಿ. ಹೃದಯ ಮಂದಿರದೊಳಗು ಬೆಳಕ ತುಂಬುವನೆಂದು ನಂಬಿ ಬಂದವರವನ ಬೇಡುವಲ್ಲಿ. ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು. ಗಾನವಾದ್ಯದ ಮೇಳ ಕಲೆತ ಕೋವಿದರಿರೆದುರು ಶ್ರುತಿಯ ಮೇಲಿನ ನಡಿಗೆ ಸುಲಭವೇನು? ಗಾನವಾದ್ಯದ ಮೇಳ ಕಲೆತ ಕೋವಿದರೆದುರು ಶ್ರುತಿಯ ಮೇಲಿನ ನಡಿಗೆ ಸುಲಭವೇನು? ಶಿರವ ಬಾಗುವರದಕ್ಕೆ ರಾಗ ಸಾಗರವೆಂದು ಮುಳುಗಿ ಮೇಯುವ ಜನರ ತವಕವೇನು? ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು. ಪಥವ ತುಂಬುವ ವೇಷ ಮೆರವ ವೀರರ ದಂಡು ಬಂದು ದಿಲ್ಲಿಗೆ ನೋಡಿ ಸ್ವರ್ಗದಿಂದ. ಪಥವ ತುಂಬುವ ವೇಷ ಮೆರವ ವೀರರ ದಂಡು ಬಂದು ದಿಲ್ಲಿಗೆ ನೋಡಿ ಸ್ವರ್ಗದಿಂದ. ಯುಗದ ಹಿಂದಿನ ಕಥೆಯ ನಮಗೆ ನೆನಪಿಸಲೆಂದೆ ಕಾಲನಿಟ್ಟರು ಧರೆಗೆ ಪುಣ್ಯದಿಂದ. ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು, ನೋಡ ಬನ್ನಿರಿ ನೀವು ಉಡುಪಿಗಿಂದು.
ಮಧ್ವರೇರಿದ ಪೀಠ ಯತಿಗೆ ಭೂಷಣವೆಂದು ಕಾಲದುನ್ನತಿಯರಿತು ಏರುತಿಹರು. ಮಧ್ವರೇರಿದ ಪೀಠ ಯತಿಗೆ ಭೂಷಣವೆಂದು ಕಾಲದುನ್ನತಿಯರಿತು ಏರುತಿಹರು. ಶುಭದ ಗಳಿಗೆಯಲೊಮ್ಮೆ ದೇವದರ್ಶನ ಮಾಡಿ ಕೃಷ್ಣ ಪೂಜೆಗೆ ಶಪಥಗೈಯುತಿಹರು. ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು ನೋಡ ಬನ್ನಿರಿ ನೀವು ಉಡುಪಿಗಿಂದು. ಬಾಲಕೃಷ್ಣನ ಕಂಡು ಧನ್ಯರಾಗುವೆವೆಂದು ಬಂಧು ಬಾಂಧವರೆಲ್ಲ ಸೇರಿಕೊಂಡು. ಕೃಷ್ಣನೂರಿನ ಬೆಳಕು ದಶ ದಿಶೆಯ ಬೆಳಗುವುದು ನೋಡ ಬನ್ನಿರಿ ನೀವು ಉಡುಪಿಗಿಂದು. ನೋಡ ಬನ್ನಿರಿ ನೀವು ಉಡುಪಿಗಿಂದು. ನೋಡ ಬನ್ನಿರಿ ನೀವು ಉಡುಪಿಗಿಂದು.